HD Kumaraswamy ಅವರು ಹೇಳ್ತಾರೆ, ನಾನು ಮುಸ್ಲಿಂ ಸಮುದಾಯವನ್ನ ನಂಬಿ ನಾನು ರಾಜಕಾರಣ ಮಾಡಲ್ಲ ಅಂತ. ಅದೇ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಹೇಳ್ತಾರೆ, ನಾವು ನಂಬಿಕೊಂಡು ಬಂದ ಮುಸ್ಲಿಮರು ನಮಗೆ ಕೈ ಕೊಟ್ರು ಅಂತ. ಅಪ್ಪ ಒಂದು ಹೇಳಿದ್ರೆ ಮಗ ಇನ್ನೊಂದು ಹೇಳ್ತಾರೆ. ನಂಬಲ್ಲ ಅಂತ ಹೇಳೋದು ಇವರೇ, ನಂಬಿದ್ವಿ ಅಂತ ಹೇಳೋದು ಕೂಡ ಇವರೇ, ಮಗುವನ್ನ ಚಿವುಟೋದು ಇವರೇ, ಬಳಿಕ ತೊಟ್ಟಿಲು ತೂಗೋದು ಕೂಡ ಇವರೇ. ಇಂತಹ ಸೋಗಲಾಡಿ ರಾಜಕಾರಣ ಮಾಡಿದ್ದಕ್ಕೆ JDS ಇವತ್ತು ಈ ಪರಿಸ್ಥಿತಿಯಲ್ಲಿ ಇರೋದು. ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆದ್ದಿಲ್ಲ. ಮುಸ್ಲಿಂ ಸಮುದಾಯ JDSಗೆ ಮತ ಹಾಕದಕ್ಕೆ ಸೋಲಾಯಿತು ಅಂತ ನಿಖಿಲ್ ಅವರು ಫಲಿತಾಂಶ ಬಂದ ದಿನವೇ ತನ್ನ ಅಸಮಾಧಾನ ಸೂಚಿಸಿದ್ದಾರೆ. ನಾವು ಅವರನ್ನ ನಂಬಿದ್ವಿ, ಆದರೆ ಅವರು ಕೈಕೊಟ್ರು ಅಂತ ಹೇಳಿದ್ದಾರೆ. ಅದೇ ಸೋಲಿಗೆ ಕಾರಣ ಆಯಿತು ಅಂದಿದ್ದಾರೆ. ಹೌದು, ಚನ್ನಪಟ್ಟಣದ ಮುಸ್ಲಿಮರು JDSಗೆ ಮತ ಕೊಟ್ಟಿಲ್ಲ. ಒಂದಷ್ಟು ಮುಸ್ಲಿಂ ಮತಗಳು JDS ಕಡೆಗೆ ಹೋಗಿದೆ ಅನ್ನೋದು ಬಿಟ್ಟರೆ ಮುಸ್ಲಿಮರ ಮತಗಳು ಸಾಲಿಡ್ ಆಗಿ Congress ಅಭ್ಯರ್ಥಿ ಯೋಗೇಶ್ವರ್ಗೆ ಬಿದ್ದಿದೆ. ಅದನ್ನ ಬೂತ್ಗಳ ರಿಪೋರ್ಟ್ ಕೂಡ ಹೇಳ್ತಾ ಇದೆ. ಚನ್ನಪಟ್ಟಣ ನಗರದ ಮುಸ್ಲಿಂ ಬಾಹುಳ್ಯದ 26 ಬೂತ್ಗಳಲ್ಲಿ Congress ಅಭ್ಯರ್ಥಿ ಭರ್ಜರಿ ಮುನ್ನಡೆ ಪಡೆದಿದ್ರು. ಅದೇ ಲೀಡ್ ಯೋಗೇಶ್ವರ್ ಅವರನ್ನ ವಿಧಾನಸೌಧಕ್ಕೂ ಕಳಿಸಿದೆ ಅಂದ್ರೆ ತಪ್ಪಾಗಲ್ಲ. ಹಾಗಿದ್ರೆ ಚನ್ನಪಟ್ಟಣದ ರಿಸಲ್ಟ್ ಅನ್ನ ಮುಸ್ಲಿಂ ಮತಗಳು ಡಿಸೈಡ್ ಮಾಡಿದೆ ಅನ್ಬಹುದು. ಚನ್ನಪಟ್ಟಣದ ಮುಸ್ಲಿಮರು ನಿಖಿಲ್ಗೆ ವೋಟ್ ಕೊಡ್ತೇವೆ ಅಂತ ಒಪ್ಪಂದ ಏನು ಮಾಡಿರ್ಲಿಲ್ಲ. ಮುಸ್ಲಿಮರು JDSಗೆ ಮತ ಹಾಕಬೇಕು ಅನ್ನೋ ರೂಲ್ಸ್ ಕೂಡ ಏನೂ ಇಲ್ಲ. ಅಲ್ಲಿನ ಮುಸ್ಲಿಮರಿಗೆ ಯಾರು ಬೆಸ್ಟ್ ಅನಿಸಿದ್ಯೋ ಅವರಿಗೆ ವೋಟ್ ಕೊಟ್ಟಿದ್ದಾರೆ. ಹಾಗೆ ಬೇರೆ ಬೇರೆ ಸಮುದಾಯದವರು ಕೂಡ ತಮಗೆ ಯಾರು ಬೆಸ್ಟ್ ಅನಿಸಿದ್ರೋ ಅವರಿಗೆ ವೋಟ್ ಕೊಟ್ಟಿದ್ದಾರೆ. ಅಲ್ಲೇನು ಕೇವಲ ಮುಸ್ಲಿಮರಷ್ಟೇ ಯೋಗೇಶ್ವರ್ಗೆ ಮತ ಕೊಟ್ಟಿರೋದ? ಚನ್ನಪಟ್ಟಣದಲ್ಲಿರುವ ಮುಸ್ಲಿಂ ಮತಗಳ ಸಂಖ್ಯೆ ಸುಮಾರು 30,000. ಆದರೆ ಯೋಗೇಶ್ವರ್ 1,12,000ಕ್ಕೂ ಅಧಿಕ ಮತಗಳನ್ನ ಪಡೆದಿದ್ದಾರೆ. ಹಾಗಿದ್ರೆ ಉಳಿದ 80,000ಕ್ಕೂ ಅಧಿಕ ಮತಗಳು ಯಾರದ್ದು? ಅದು ಮುಸ್ಲಿಮರದು ಅಲ್ಲ ತಾನೆ? ಅದರಲ್ಲಿ ಒಕ್ಕಲಿಗರ ಮತ ಇಲ್ವಾ? ಕುರುಬರ ಮತ ಇಲ್ವಾ? ಬೇರೆ ಸಮುದಾಯಗಳ ಮತಗಳು ಇಲ್ವಾ? ಎಲ್ಲ ಸಮುದಾಯದ ಜನರು ಕೂಡ ಯೋಗೇಶ್ವರ್ ಅವರನ್ನ ಬೆಂಬಲಿಸಿದ್ದಾರೆ. ಆದರೆ ದಳಪತಿಗಳಿಗೆ ಅಸಮಾಧಾನ ಇರೋದು ಮುಸ್ಲಿಮರ ಮೇಲೆ ಮಾತ್ರ. ಅದು ಬಿಡಿ, ಕಳೆದ ಸಲದ ಚುನಾವಣೆಗೆ ಹೋಲಿಸಿದ್ರೆ ಈ ಸಲ ನಿಖಿಲ್ಗೆ ಮೈತ್ರಿ ಪಕ್ಷ BJPಯು ಕೈಕೊಟ್ಟಿರುವುದು ಗೊತ್ತಾಗತ್ತೆ. ಕಳೆದ ಸಲ JDSನಿಂದ ಕುಮಾರಸ್ವಾಮಿಗೆ 95,000 ಓಟು ಸಿಕ್ಕಿತ್ತು. BJPಯಿಂದ ಯೋಗೇಶ್ವರ್ಗೆ 80,000 ಓಟ್ ತಗೊಂಡಿದ್ರು. ಆದರೆ ಈ ಸಲ JDS ಮತ್ತು BJP ಮೈತ್ರಿ ಇದ್ರೂ ಕಳೆದ ಸಲ ಕುಮಾರಸ್ವಾಮಿಯವರು ಪಡೆದಷ್ಟು ಮತಗಳು ಈ ಸಲ ನಿಖಿಲ್ ಕುಮಾರಸ್ವಾಮಿ ಪಡೆದಿಲ್ಲ. ಅಂದ್ರೆ ಚನ್ನಪಟ್ಟಣದಲ್ಲಿ BJP ಮತಗಳು ನಿಖಿಲ್ಗೆ ಬಿದ್ದಿಲ್ಲ ಅಂದಾಯಿತು. ಆದ್ರೆ ಆ ಬಗ್ಗೆ ನಿಖಿಲ್ ಮಾತನಾಡಲ್ಲ, ಕುಮಾರಸ್ವಾಮಿ ಅವರು ಮಾತನಾಡಲ್ಲ. ಬರೀ ಮುಸ್ಲಿಮರನ್ನೇ ದೂಷಣೆ ಮಾಡಿ ಇವರು ಕೈ ತೊಳೆದುಕೊಳ್ಳೋಕೆ ನೋಡ್ತಾ ಇದ್ದಾರೆ. ನಿಮ್ಗೆ ದೂಷಣೆ ಮಾಡೋದಿದ್ರೆ ಮೊದಲು BJPಯವರನ್ನ ದೂರಿ, ಆ ಬಳಿಕ ಮುಸ್ಲಿಮರನ್ನ ದೂರಿದ್ರೆ ಸಾಕು. ನೀವು ಮತ್ತೆ ಮತ್ತೆ ಮುಸ್ಲಿಮರನ್ನ ದೂರಿದ್ರೆ ಏನೂ ಪ್ರಯೋಜನ ಇಲ್ಲ. ನೀವೇ ಹೀಗೆ ಮುಸ್ಲಿಮರನ್ನ ದೂರ್ತಾನೆ ಇದ್ರೆ ಈಗ 18 ಇರೋದು ಮುಂದಕ್ಕೆ 8ಕ್ಕೆ ಇಳಿಬೋದೇ ಹೊರತು ಬೇರೆ ಯಾವ ಪ್ರಯೋಜನವೂ JDSಗೆ ಬರಲ್ಲ. ಇದನ್ನ JDS ಎಷ್ಟು ಬೇಗ ಅರ್ಥ ಮಾಡಿಕೊಳ್ಳುತ್ತೋ ಅಷ್ಟು JDSಗೆ ಒಳ್ಳೆಯದು. ಮಿಸ್ಟರ್ ಕುಮಾರಣ್ಣ, ಮಿಸ್ಟರ್ ನಿಖಿಲಣ್ಣ, ನೀವೊಂದು ಸ್ಪಷ್ಟ ನಿರ್ಧಾರಕ್ಕೆ ಬರಬೇಕು. ನಿಮಗೆ BJP ಜೊತೆ ಮೈತ್ರಿ ಬೇಕಾ ಅಥವಾ ಮುಸ್ಲಿಂ ಸಮುದಾಯಗಳ ಮತ ಬೇಕಾ? ಎರಡರಲ್ಲಿ ಒಂದನ್ನ ನೀವು ಆಯ್ಕೆ ಮಾಡಿಕೊಳ್ಳಲೇಬೇಕು. ನೀವು ರಾಜಕೀಯವಾಗಿ ಅವಸಾನದಂತಿಗೆ ತಲುಪುವ ಮೊದಲು ಈ ಬಗ್ಗೆ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. BJP ಮೈತ್ರಿ ಬೇಕಂದ್ರೆ ಅದನ್ನ ಮುಂದುವರಿಸಿ, ಆದರೆ BJP ಜೊತೆ ಮೈತ್ರಿ ಮಾಡಿಕೊಂಡು ಮುಸ್ಲಿಮರ ಮತಗಳನ್ನು ನಂಬಿ ಕೂರಬೇಡಿ. ಯಾಕಂದ್ರೆ BJP ಜೊತೆಗೆ ಇರುವಷ್ಟು ಕಾಲವು ಈ ನಾಡಿನ ಮುಸ್ಲಿಮರು ನಿಮ್ಮ ಪಕ್ಷಕ್ಕೆ ಮತ ಹಾಕಲ್ಲ, ಅದಂತೂ ಕನ್ಫರ್ಮ್ ಆಗಿದೆ. ನೀವು BJP ಜೊತೆಗಿದ್ದರೆ ನಿಮಗೆ ಮುಸ್ಲಿಂ ಮತಗಳು ಸಿಗಲ್ಲ. ಹಾಗಾಗಿ BJP ಬೇಕಾ ಮುಸ್ಲಿಮರು ಬೇಕಾ ಎಂಬ ಒಂದು ನಿರ್ಧಾರವನ್ನ ನೀವು ತೆಗೆದುಕೊಳ್ಳೇಬೇಕು. ಅದು ಬಿಟ್ಟು BJPಯೂ ಬೇಕು ಮುಸ್ಲಿಂ ಮತಗಳು ಬೇಕು ಅಂದ್ರೆ ನಿಮ್ಮ ರಾಜಕೀಯ ನಡೆಯಲ್ಲ. ಇದನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ದೇಶದ ಮುಸ್ಲಿಮರಲ್ಲಿ ಯಾರಿಗೆ ಮತ ಕೊಡಬೇಕು ಎಂಬ ಬಗ್ಗೆ ಗೊಂದಲಗಳು ಇರ್ಬೋದು, ಆದರೆ ಯಾರಿಗೆ ಮತ ಕೊಡಬಾರ್ದು ಅನ್ನೋ ವಿಷಯದಲ್ಲಿ ಮುಸ್ಲಿಮರಿಗೆ ಇರುವಷ್ಟು ಕ್ಲಾರಿಟಿ ಇಲ್ಲಿ ಬೇರೆ ಯಾವ ಸಮುದಾಯಕ್ಕೂ ಇಲ್ಲ. ಈ ದೇಶದ ಜಾತ್ಯತೀತ ತತ್ವದ ವಿರೋಧಿಗಳಿಗೆ, ಈ ದೇಶದ ಕೋಮುವಾದಿ ಶಕ್ತಿಗಳಿಗೆ, ಈ ದೇಶದ ಸಂವಿಧಾನದ ವಿರೋಧಿಗಳಿಗೆ, ಈ ದೇಶದ ಐಕ್ಯತೆಯ ವಿರೋಧಿಗಳಿಗೆ, ಈ ದೇಶದ ವಿಭಜನಕಾರಿ ಸಿದ್ಧಾಂತಕ್ಕೆ ಭಾರತದ ಮುಸ್ಲಿಮರು ಮತ ಕೊಡೋದೇ ಇಲ್ಲ. BJPಗೂ ಮತ ಹಾಕಲ್ಲ, ಅವರ ಜೊತೆ ಸಖ್ಯ ಮಾಡಿದವರಿಗೂ ಮುಸ್ಲಿಮರು ಮತ ಹಾಕಲ್ಲ. ಅದು ಎಲ್ರಿಗೂ ಗೊತ್ತಿರುವ ಸತ್ಯ. ಆ ಸತ್ಯ ಗೊತ್ತಿದ್ದು ನೀವು ಮುಸ್ಲಿಮರು ಕೈಬಿಟ್ರು ಅಂತ ಕಣ್ಣೀರು ಹಾಕಿದ್ರೆ ಏನೇನು ಪ್ರಯೋಜನ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರೇ. BJP ಜೊತೆಯಲ್ಲಿ ಹೋಗಿ ಮುಸ್ಲಿಮರನ್ನ ದೂರ ತಳ್ಳಿದ್ದು ಇವರೇ, ಕೊನೆಗೆ ಮುಸ್ಲಿಮರು ಕೈಬಿಟ್ರು ಅಂತ ಗೋಳಾಡುವುದು ನೀವೇ. ಹಿಂಗಾದ್ರೆ ಹೆಂಗಣ್ಣ ಮಿಸ್ಟರ್ ನಿಖಿಲನ್ನ, ನಿಮ್ಗೆ ದೂಷಣೆ ಮಾಡೋಕೆ ಮುಸ್ಲಿಂ ಸಮುದಾಯವೇ ಸಿಕ್ಕಿರೋದ, ಬೇರೆ ಯಾರು ಸಿಕ್ಕಿಲ್ವಾ? ಹೀಗೆ ಬೇರೆ ಸಮುದಾಯಗಳನ್ನೊಮ್ಮೆ ದೂರಿ ನೋಡಿ, ಆ ತಾಕತ್ತು ನಿಮ್ಮಲ್ಲಿದೆಯಾ? ಮಂಡ್ಯದಲ್ಲಿ ನೀವು ಸೋತ್ರಲ್ವಾ? ಒಕ್ಕಲಿಗರೇ ಸೋಲಿಸಿದ್ರು ಅಂತ ನೀವು ಹೇಳಿದ್ರ? ಹಾಸನ, ಕನಕಪುರ, ತುಮಕೂರಲ್ಲಿ ದೇವೇಗೌಡರು ಸೋತಿದ್ರಲ್ಲ, ಆವಾಗ ಯಾವ ಸಮುದಾಯವನ್ನ ನೀವು ದೂರಿದ್ರಿ? ಇದೇ ನಿಖಿಲ್ ಅವರನ್ನ ಮಂಡ್ಯದ ಜನರು ಸೋಲಿಸಿದ್ದಾರೆ. ಇದೇ ದೇವೇಗೌಡರನ್ನ ಹಾಸನ, ಕನಕಪುರ ಮತ್ತು ತುಮಕೂರಿನ ಜನರು ಸೋಲಿಸಿದ್ದಾರೆ. ರೇವಣ್ಣ ಕುಟುಂಬವನ್ನ ಹಾಸನದ ಜನರು ಸೋಲಿಸಿದ್ದಾರೆ. ಆವಾಗೆಲ್ಲ ಯಾರ ವಿರುದ್ಧವೂ ಈ ದಳಪತಿಗಳು ಮಾತನಾಡಿರಲಿಲ್ಲ. ಇವರಿಗೆ ಟೀಕೆ ಟಿಪ್ಪಣಿ ಮಾಡೋಕೆ ಮುಸ್ಲಿಮರನ್ನ ಬಿಟ್ರೆ ಬೇರೆ ಯಾರು ಬಿಟ್ಟಿ ಸಿಗಲ್ಲ. ಅದಕ್ಕೆ ಮುಸ್ಲಿಮರನ್ನ ಗುರಿ ಮಾಡಿ ಮಾತನಾಡಿದ್ದಾರೆ. ಯಾವುದೇ ಪಕ್ಷಕ್ಕೆ ಚುನಾವಣೆಯಲ್ಲಿ ಸೋಲಾದ್ರೂ ಅವರು ಇಂತಹ ಸಮುದಾಯದಿಂದ ನಾವು ಸೋತ್ವಿ ಅಂತ ಆರೋಪ ಮಾಡಲ್ಲ. ಆದರೆ ಕರ್ನಾಟಕದ ಕುಮಾರಸ್ವಾಮಿ ಮತ್ತು ಅವರ ಮಗನಿಗೆ ಮುಸ್ಲಿಮರನ್ನ ದೂರೋದು ಫ್ಯಾಷನ್ ಆಗಿದೆ. ಇವರು ತಮ್ಮ ರಾಜಕಾರಣಕ್ಕೆ ತಾವೇ ಕಲ್ಲು ಹಾಕಿಕೊಂಡು ಸೋತ್ ಮೇಲೆ ಮುಸ್ಲಿಮರನ್ನ ಆ ಸೋಲಿಗೆ ಹೊಣೆ ಮಾಡ್ತಾ ಇದ್ದಾರೆ.
ಇದೇ ಅಪ್ಪ ಮಗ ಉಪಚುನಾವಣೆ ಸಮಯದಲ್ಲಿ BJP ಯವರ ಕೋಮುದ್ವೇಷವನ್ನ ಕಣ್ಮುಚ್ಚಿ ನೋಡ್ತಾ ಇದ್ರು. ವಕ್ಫ್ ವಿಚಾರವಾಗಿ ಅಪಪ್ರಚಾರಗಳು ನಡೆದಾಗ, ಮುಸ್ಲಿಂ ಸಮುದಾಯವನ್ನ BJP ಟಾರ್ಗೆಟ್ ಮಾಡಿದಾಗ, ಬೇರೆ ವರ್ಗದ ಜನರನ್ನ BJP ಯವರು ಮುಸ್ಲಿಮರ ಮೇಲೆ ಎತ್ತಿ ಕಟ್ಟಿದಾಗ ಅದರ ವಿರುದ್ಧ ಈ ಅಪ್ಪ ಮಗ ಒಂದಕ್ಷರ ಮಾತನಾಡಿಲ್ಲ. ಅಪ್ಪ ಮಗ ಮತ್ತು ತಾತ ಬಾಯಿ ಮುಚ್ಚಿ ಸುಮ್ಮನಿದ್ರು. ಇಂತಹವರಿಗೆ ಚನ್ನಪಟ್ಟಣದ ಮುಸ್ಲಿಮರು ಯಾಕೆ ಮತ ಕೊಡಬೇಕಿತ್ತು ಹೇಳಿ? ಮುಸ್ಲಿಮರ ಮತಗಳು ಬೇಡ ಎನ್ನುವ BJP ಜೊತೆ ಇರುವ JDSಗೆ ಮುಸ್ಲಿಮರು ಯಾಕೆ ಮತ ಕೊಡಬೇಕು? ಈ ಪ್ರಶ್ನೆಗೆ ನಿಖಿಲ್ ಕುಮಾರಸ್ವಾಮಿ ಬಳಿ ಉತ್ತರ ಇದ್ರೆ ಅದನ್ನ ಚನ್ನಪಟ್ಟಣದ ಮುಸ್ಲಿಮರಿಗೆ ತಿಳಿಸಿ. ಅದು ಬಿಟ್ಟು ಗೋಳಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಕುಮಾರಸ್ವಾಮಿ ಅವರೇ.